ಆಂಟಿ ನೀವು ಯಾಕೆ ಇಲ್ಲಿ ಬಂದಿದ್ದು ಅಂತ ಕೇಳಿದ್ರು. ಇಲ್ಲಿ ಎಲ್ಲೋ ಚಿಕ್ಕ ಇದಿದೆ ಅಂತಲ್ಲಪ್ಪ ಆಯುರ್ವೇದ ಔಷಧಾಲಯ, ನನಗೆ ಈ ಥರ ಎಲ್ಲ ಅಲರ್ಜಿ ಆಗ್ಬಿಟ್ಟಿತ್ತು, ತೋರಿಸ್ಕೊಳಕ್ಕೆ ಬಂದೆ ಅಂತ. ಅದು ಅದು ಈಗ ಈಗ ಇಲ್ಲ ಇಲ್ಲ ಇಲ್ಲಿ, ಈಗ ನೀವು ಹೋದರೆ ಅವ್ರು ಅಲ್ಲಿ ಯಾರೂ ಇರೋದಿಲ್ಲ, ಈ ಥರ ತಪ್ಪಿಸ್ಕೊಂಡು ಮಾತಾಡಿದ್ರು ಅಯ್ಯಪ್ಪ.
ಹ್ಮ್ ಹ್ಮ್
ನೀವು ಒಂದು ಐದಾರು ತಿಂಗಳು ಮಟ್ಟ ಇಲ್ಲಿ ಬರೋ ಅಷ್ಟಿಲ್ಲ, ಈ ಬೇರೆ ಕಡೆ ಎಲ್ಲಾದರೂ ಇದೆ ಹೋಗಿ ತೋರಿಸ್ಕೋಬೋದು ನೀವು, ಯಾಕೆ ಇಲ್ಲೇ ಬರೀತೀರ, ಇಲ್ಲಿ ಇಲ್ಲ, ಯಾರು ನಿಮ್ಗೆ ಹೇಳಿದ್ದು ಇಲ್ಲಿ ಹೋಗಿ ಅಂತ.
ಹ್ಮ್ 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 ಹ್ಮ್.
ಅಯ್ಯೋ ಒಂದು ಎರಡು ಮೂರು ತಿಂಗಳಿಂದ ಯಾರೋ ಹೇಳಿದ್ರಪ್ಪ ಅದಕ್ಕೆ ಬಂದೆ, ಅದಕ್ಕೆ ಇವಾಗ ಬಂದಿದ್ದೀರಾ ಅಂತೆಲ್ಲ ಹೇಳಿ ಅವರೆಲ್ಲ ಮಾತಾಡಿದ್ರು. ಮತ್ತು ಅವರೆಲ್ಲ ಅಡ್ರೆಸ್ ಕೇಳಿದ್ರು. ಇಲ್ಲಿ ಮೂರು ಜನ ಇದ್ರಲ್ಲ ಅವರು, ಎಲ್ಲಿಂದ ಬಂದಿದ್ದೀರಾ ಆಂಟಿ ನೀವು ಹಾಗೆ ಹೀಗೆ ಅಂತ.
ಅಂದಾಜು ಎಷ್ಟು ಏಜ್ ಇರ್ಬೋದು ಅಂತ ಅವರಿಗೆ?
ಅವ್ರಿಗೆ ಅವತ್ತಿನ ದಿನ ನೋಡಿದಾಗ ಅವ್ರಿಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು
ಹಾಂ ಓಕೆ. ಹ್ಮ್
ಈ ಥರ ಎಲ್ಲ ಇತ್ತು, ಮೂವತ್ತರೊಳಗೆ.
ಎಲ್ಲ ಸಮಪ್ರಾಯದ ಹುಡುಗರು, ಸಮಪ್ರಾಯದ ಹುಡುಗರೆಲ್ಲ.
ಮೂವತ್ತರೊಳಗೆ. ಹಾಂ ಹಾಂ.
ಹ್ಮ್.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, dharmasthala soujanya ಅದು ಬರೀ ಹೆಸರು ಮಾತ್ರ ಅಲ್ಲ, ಅದೊಂದು ಶಕ್ತಿ. ಈ ಮಾತನ್ನ ಹೇಳೋದಿಕ್ಕೆ ಕಾರಣ, ಯಾವುದೇ ಪ್ರಕರಣವು ಸುದೀರ್ಘ ಹನ್ನೊಂದು ವರ್ಷಗಳ ಕಾಲ ಚರ್ಚೆಯಲ್ಲಿ ಇದ್ದಿದ್ದು ಅಥವಾ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟ ಪ್ರತಿಭಟನೆ ನಡೆದಿದ್ದನ್ನ ನಾವು ಇಲ್ಲಿಯವರೆಗೂ ಕೂಡ ಗಮನಿಸಿರಲಿಲ್ಲ. ಆದರೆ ಕರ್ನಾಟಕದ ಇತಿಹಾಸದಲ್ಲಿಯೇ ಪ್ರಪ್ರಥಮ ಬಾರಿಗೆ ಎನ್ನುವಂತೆ ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಘಟನೆ ನಡೆದು ಹನ್ನೊಂದು ವರ್ಷ ಆದರೂ ಈ ಕ್ಷಣಕ್ಕೂ ನಾವೆಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದೀವಿ. ಈ ಕ್ಷಣಕ್ಕೂ ರಾಜ್ಯದ ಬೇರೆ ಬೇರೆ ಭಾಗದಲ್ಲಿ ಹೋರಾಟ ಪ್ರತಿಭಟನೆ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಕಡಿಮೆ ಆಗ್ತಾ ಇಲ್ಲ, ಅದರ ಬದಲಾಗಿ ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ಜನಾಕ್ರೋಶ ವ್ಯಕ್ತವಾಗ್ತಿದೆ. ಸೌಜನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯವೇ ಒಗ್ಗಟ್ಟಾಗಿ ನ್ಯಾಯಕ್ಕೋಸ್ಕರ ಆಗ್ರಹವನ್ನ ವ್ಯಕ್ತಪಡಿಸ್ತಾ ಇದೆ. ಜನ ಇಲ್ಲಿ ಆಕ್ರೋಶ ವ್ಯಕ್ತಪಡಿಸೋದಕ್ಕೆ ಎರಡು ಕಾರಣ. ಒಂದು, ಸೌಜನ್ಯ ಎನ್ನುವಂತ ಅಮಾಯಕ ಹೆಣ್ಣು ಮಗಳನ್ನ ಎಳ್ಕೊಂಡು ಹೋಗಿ ಅತ್ಯಾಚಾರ ನಡೆಸಿ ಅಷ್ಟು ಕ್ರೂರವಾಗಿ ಪ್ರಾಣ ತೆಗೆದ್ರಲ್ಲ ಅಂತ. ಬಹುತೇಕರಿಗೆ ಸೌಜನ್ಯ ಜಾಗದಲ್ಲಿ ಅವರ ಮನೆಯ ಹೆಣ್ಣು ಮಕ್ಕಳು ನೆನಪಾಗ್ತಾರೆ. ಆ ಕಾರಣಕ್ಕಾಗಿ ಆ ಹೆಣ್ಣು ಮಗಳಿಗೆ, ಆ ಹೆಣ್ಣು ಮಗಳ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಎನ್ನುವಂತ ಆಗ್ರಹ. ಮತ್ತೊಂದು, ಈ ಸೌಜನ್ಯಳ ವಿಚಾರದಲ್ಲಿ ಫ್ರೇಮ್ ಮಾಡಿದ್ದು ಸಂತೋಷ್ ರಾವ್ ಎನ್ನುವಂಥ ಓರ್ವ ವ್ಯಕ್ತಿಯನ್ನ. ಫ್ರೇಮ್ ಅನ್ನುವಂಥ ಪದವನ್ನ ಯಾಕೆ ಬಳಸ್ತಾ ಇದ್ದೀನಿ ಅಂದ್ರೆ, ನಾನು ಹೇಳ್ತಾ ಇಲ್ಲ, ಜಜ್ಮೆಂಟ್ ಕಾಪಿಲಿ ಅದನ್ನ ಬಹಳ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಸಂತೋಷ್ ರಾವ್ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾನೆ ಅನ್ನೋದಕ್ಕೆ ಸಣ್ಣ ಸಾಕ್ಷಿಯೂ ಕೂಡ ಇಲ್ಲ ಅಂತ. ಹೀಗಾಗಿ ನಾವು ಆರಾಮಾಗಿ ಹೇಳಬಹುದು, ಓರ್ವ ಅಮಾಯಕ ವ್ಯಕ್ತಿಯನ್ನ ಈ ಪ್ರಕರಣದಲ್ಲಿ ಸಿಕ್ಕಾಕ್ಸಲಾಯಿತು ಅಥವಾ ಫ್ರೇಮ್ ಮಾಡಲಾಯಿತು ಅಂತ. ಹೀಗಾಗಿ ಈ ಸಂತೋಷ್ ರಾವ್ ಕುಟುಂಬಕ್ಕೂ ನ್ಯಾಯ ಸಿಗಬೇಕು ಅಂತ ಜನ ಹೋರಾಟ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ನಡೀತಾ ಇದೆ, ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನು ಕಾನೂನು ಪ್ರಕ್ರಿಯೆಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಾವು ನೋಡ್ತಾ ಹೋಗೋದಾದ್ರೆ, ಒಂದು ಕಾನೂನು ಪ್ರಕ್ರಿಯೆ ಈಗಾಗಲೇ ಸಿಬಿಐ ಅಧಿಕಾರಿಗಳು ತೀರ್ಪಿನ ವಿರುದ್ಧವಾಗಿ ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ತುಂಬಾ ದಿನಗಳ ಕಾಲ ಸೈಲೆಂಟ್ ಆಗಿದ್ದು, ಅದಾದ ಬಳಿಕ ಸಿಬಿಐ ಅಧಿಕಾರಿಗಳು ಹೈಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ದಾರೆ. ಕೋರ್ಟ್ ಅದನ್ನಿನ್ನೂ ಕೂಡ ಅಡ್ಮಿಟ್ ಮಾಡ್ಕೊಂಡಿಲ್ಲ. ಅಡ್ಮಿಟ್ ಮಾಡ್ಕೊಂಡ್ರು ಕೂಡ ಫೈನಲ್ ಏರಿಂಗ್ಗೆ ಬರೋದಕ್ಕೆ ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ವರ್ಷ ತೆಗೆದುಕೊಳ್ಳುತ್ತೆ. ಅದು ಏನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಸಿಬಿಐನ ಈ ಕ್ಷಣದ ವಾದವೂ ಕೂಡ ಸಂತೋಷ್ ರಾವ್ನೇ ಅಪರಾಧಿ ಅಂತ. ಈ ಹಿಂದೆ ಯಾವುದೇ ಸಾಕ್ಷಿಯನ್ನ ಕೊಟ್ಟಿಲ್ಲ, ಈಗ ಮೇಲ್ಮನವಿಯನ್ನ ಯಾಕೆ ಸಲ್ಲಿಸಿದ್ರು ಅರ್ಥ ಆಗ್ತಾ ಇಲ್ಲ.
ಇನ್ನೊಂದು ಕಾನೂನು ಪ್ರಕ್ರಿಯೆ ಆಗಬೇಕಾಗಿದ್ದು ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮನಸ್ಸು ಮಾಡಬೇಕಾಗಿತ್ತು. ರಾಜ್ಯ ಸರ್ಕಾರಕ್ಕೆ ಒತ್ತಡ ಹೇರುವಂತ ಕೆಲಸವನ್ನ ಹೋರಾಟಗಾರರು ಮಾಡಿದ್ರು. ಆದರೆ ರಾಜ್ಯ ಸರ್ಕಾರ ಮಾತ್ರ ನಮಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಕೈ ತೊಳೆದುಕೊಳ್ಳುವಂತ ಕೆಲಸವನ್ನ ಮಾಡಿದೆ. ಹೀಗಾಗಿ ಹೋರಾಟಗಾರರು ಮರು ತನಿಖೆಗೆ ಸಂಬಂಧಪಟ್ಟ ಹಾಗೆ ಇನ್ಯಾವ್ಯಾವ ಕಾನೂನು ಅವಕಾಶಗಳಿದೆ ಅಂತ ಹುಡುಕುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ಕಾನೂನು ಎಲ್ಲದಕ್ಕೂ ಕೂಡ ಒಂದಷ್ಟು ಅವಕಾಶವನ್ನ ಮಾಡಿಕೊಟ್ಟಿರುತ್ತೆ. ಎಲ್ಲಾ ಡೋರ್ ಕ್ಲೋಸ್ ಆದ್ರೂ ಕೂಡ ಸಣ್ಣದಾಗಿರುವಂತ ಕಿಂಡಿ ಎಲ್ಲೋ ಒಂದು ಕಡೆ ಓಪನ್ ಆಗಿರುತ್ತೆ. ಹೀಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟಗಾರರು ಈಗಾಗಲೇ ಪ್ರಯತ್ನ ಪಡ್ತಾ ಇದ್ದಾರೆ. ಈ ಪ್ರಕರಣ ಮರುತನಿಖೆ ಆಗಲೇಬೇಕು ಅಂತ ಹೋರಾಟ ಮುಂದುವರಿತಾ ಇದೆ. ನನ್ನ ಪ್ರಕಾರವೂ ಕೂಡ ನಿಜವಾದಂತ ಆರೋಪಿಗಳು ಪಾಪಿಗಳು ಪತ್ತೆ ಆಗಬೇಕು ಅಂತಾದ್ರೆ ಮರುತನಿಖೆ ನಡಿಲೇಬೇಕಾಗತ್ತೆ. ಇದೆಲ್ಲವೂ ಕೂಡ ಒಂದು ಕಡೆ, ಅದನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಅದರ ನಂತರದ ಇನ್ನೊಂದು ಬೆಳವಣಿಗೆ ಅಂದ್ರೆ ಈ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಹಾಗೆ. ಅಕ್ವಿಟಲ್ ಕಮಿಟಿ ಅಂದ್ರೆ ಈ ಪ್ರಕರಣವನ್ನ ಅಧಿಕಾರಿಗಳು ದಿಕ್ಕು ತಪ್ಪಿಸಿದ್ದಾರೆ ಅಂತ ಜಡ್ಜ್ಮೆಂಟ್ ಕಾಪಿಯಲ್ಲಿ ಜಡ್ಜ್ ಹೇಳಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಅಧಿಕಾರಿಗಳನ್ನ ಅಥವಾ ಈ ಅಧಿಕಾರಿಗಳು ದಿಕ್ಕು ತಪ್ಪಿಸಿದಂತ ಕಾರಣಕ್ಕಾಗಿ ಅಕ್ವಿಟಲ್ ಕಮಿಟಿಯೊಂದನ್ನ ರಚನೆ ಮಾಡಿ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಳ್ಳಬಹುದು ಅಂತ. ಹೀಗಾಗಿ ಆ ಅಕ್ವಿಟಲ್ ಕಮಿಟಿಗೆ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗಿದೆ. ರಾಜ್ಯ ಅಕ್ವಿಟಲ್ ಕಮಿಟಿ ಜಿಲ್ಲಾ ಅಕ್ವಿಟಲ್ ಕಮಿಟಿಗೆ ಆದೇಶವನ್ನ ಹೊರಡಿಸಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕ್ರಿಯೆಯನ್ನ ಮುಂದುವರಿಸಿ ಅಂತ. ಹೀಗಾಗಿ ಸದ್ಯದಲ್ಲೇ ಆ ಅಧಿಕಾರಿಗಳಿಗೆ ಶಿಕ್ಷೆ ಆಗುವಂತ ಎಲ್ಲಾ ಸಾಧ್ಯತೆಯೂ ಕೂಡ ಇದೆ. ಯಾರ್ಯಾರು ಈ ಪ್ರಕರಣದ ದಿಕ್ಕು ತಪ್ಪಿಸಿದ್ರೋ ಆ ಅಧಿಕಾರಿಗಳಿಗೆ ಈಗಾಗಲೇ ಢವ ಢವ ಶುರುವಾಗಿದೆ. ಅದನ್ನು ಕೂಡ ಸ್ವಲ್ಪ ಬದಿಗಿಡೋಣ. ಈಗ ನಾನು ಹೇಳೋದಕ್ಕೆ ಹೊರಟಿರುವಂತ ವಿಚಾರ, ಇಲ್ಲಿವರೆಗೂ ಕೂಡ ಪ್ರತಿಯೊಬ್ಬರು ಕೇಳ್ತಾ ಇದ್ದಿದ್ದು ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿಯನ್ನ. ಈ ಹಿಂದೆ ಏನಾಯ್ತು, ನಿಜವಾದಂಥ ಆರೋಪಿಗಳನ್ನ ಪತ್ತೆ ಹಚ್ಚೋದಕ್ಕೆ ಒಂದಷ್ಟು ಅವಕಾಶ ಇದ್ದರೂ ಕೂಡ, ಸಾಕ್ಷಿ ಇದ್ದರೂ ಕೂಡ, ಉದ್ದೇಶಪೂರ್ವಕವಾಗಿಯೋ ಅಥವಾ ಬೇಜವಾಬ್ದಾರಿತನದಿಂದಲೋ ಅಧಿಕಾರಿಗಳು ಅದನ್ನು ಕಲೆ ಹಾಕುವಲ್ಲಿ ಯಶಸ್ವಿ ಆಗಿಲ್ಲ. ಸಿ ಸಿ ಟಿವಿ ಫುಟೇಜಸ್ ಇಂದ ಹಿಡಿದು ಬೇರೆ ಬೇರೆ ವಿಚಾರಗಳನ್ನ ನಾವೀಗಾಗಲೇ ಚರ್ಚೆ ಮಾಡಿದ್ದೇವೆ. ಹೀಗಾಗಿ ಹೆಚ್ಚು ಹೇಳೋದಕ್ಕೆ ಹೋಗೋದಿಲ್ಲ. ಅದ್ಯಾವುದನ್ನು ಕೂಡ ಸರಿಯಾಗಿ ಕಲೆ ಹಾಕಿಲ್ಲ. ಹೀಗಾಗಿ ಆ ಗೋಲ್ಡನ್ ಅವರ್ನಲ್ಲಿ ಸರಿಯಾದ ತನಿಖೆ ನಡೆದಂಥ ಕಾರಣಕ್ಕಾಗಿ ನಿಜವಾದಂಥ ಆರೋಪಿಗಳು ತಪ್ಪಿಸ್ಕೊಂಡು ಬಿಟ್ರು. ನಿಜವಾದಂಥ ಆರೋಪಿಗಳ ವಿರುದ್ಧವಾಗಿ ಸಾಕ್ಷಿಯನ್ನ ಹುಡುಕೋದಿಕ್ಕೆ ಅಥವಾ ಸಾಕ್ಷಿಯನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗ್ಲೇ ಇಲ್ಲ ಬಿಡಿ ಅಧಿಕಾರಿಗಳಿಗೆ. ಅದು ಈ ಹಿಂದೆ ಆದಂತ ಎಡವಟ್ಟು. ಅದಾದ ಬಳಿಕ ತುಂಬಾ ಜನ ಕೇಳ್ತಾ ಇದ್ದಿದ್ದು, ಏನಾದ್ರೂ ಸಾಕ್ಷಿ ಇದೆಯಾ, ಏನಾದ್ರೂ ಸಾಕ್ಷಿ ಇದೆಯಾ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಸೌಜನ್ಯಳನ್ನ ಎಳ್ಕೊಂಡು ಹೋಗಿದ್ದನ್ನು ಯಾರಾದ್ರೂ ನೋಡಿದ್ದಾರಾ ಅಥವಾ ಏನಾಗಿದೆ ಅಂತ. ಸದ್ಯ ಆ ಸಾಕ್ಷಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಬೆಳವಣಿಗೆ ಆಗ್ತಾ ಇದೆ. ಇದನ್ನ ಸ್ಫೋಟಕ ಬೆಳವಣಿಗೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾವಾಗ ಈ ಸೌಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೋರಾಟ ಜಾಸ್ತಿ ಆಯ್ತು, ಜನರ ಒತ್ತಾಯ ಜಾಸ್ತಿ ಆಗೋದಿಕ್ಕೆ ಶುರುವಾಯ್ತು ನ್ಯಾಯಕ್ಕೋಸ್ಕರ, ಆಗ ಒಂದಷ್ಟು ಮಂದಿ ಮುಂದೆ ಬರ್ತಾ ಇದ್ದಾರೆ, ನಾವು ಸಾಕ್ಷಿ ಹೇಳೋದಕ್ಕೆ ರೆಡಿ ಇದ್ದೇವೆ, ಆ ಕ್ಷಣವನ್ನ ಅಂದ್ರೆ ಆ ಘಟನೆಯನ್ನ ನಾವೆಲ್ಲರೂ ಕೂಡ ನೋಡಿದ್ದೇವೆ ಅಂತ. ಅದರಲ್ಲಿ ಒಂದು ಪ್ರಮುಖ ಸಾಕ್ಷಿ ಅಂದ್ರೆ ಇಬ್ಬರು ಮಹಿಳೆಯರು.
ಆ ಇಬ್ಬರು ಮಹಿಳೆಯರು ಅವತ್ತಿನ ದಿನ, ಅಂದ್ರೆ ಘಟನೆ ನಡೆದಂತ ದಿನ, ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಪಡೆಯೋದಿಕ್ಕೆ ಅಂತ ಹೋಗಿದ್ರಂತೆ. ಆ ಮಹಿಳೆಯರು ಹೇಳ್ತಿರುವಂತ ಪ್ರಕಾರ ಪ್ರಕೃತಿ ಚಿಕಿತ್ಸಾಲಯಕ್ಕೆ ಟ್ರೀಟ್ಮೆಂಟ್ ಪಡೆಯೋದಿಕ್ಕೆ ಅಂತ ಹೋಗಿದ್ರಂತೆ. ಆ ಸಂದರ್ಭದಲ್ಲಿ ನೇಚರ್ ಕಾಲ್ಗೆ ಯೂರಿನ್ ಪಾಸ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿ ಅಲ್ಲಿ ಗಾಡಿಯನ್ನು ನಿಲ್ಲಿಸಿದಂತ ಸಂದರ್ಭದಲ್ಲಿ ಒಬ್ರು ಪ್ರಶ್ನೆ ಮಾಡ್ತಾರಂತೆ. ಅಂದ್ರೆ ಅಲ್ಲಿ ಸೌಜನ್ಯಳನ್ನ ಎಳ್ಕೊಂಡು ಹೋದಂತ ಓರಲ್ಲಿ ಓರ್ವ ವ್ಯಕ್ತಿ ಪ್ರಶ್ನೆ ಮಾಡ್ತಾರಂತೆ, ಯಾಕೆ ಇಲ್ಲಿ ನೀವು ನಿಲ್ಸಿದ್ದೀರಿ ಹಾಗೆ ಹೀಗೆ ಅಂತ, ಜೊತೆಗೆ ಇವತ್ತಿಲ್ಲಿ ಟ್ರೀಟ್ಮೆಂಟ್ ಇಲ್ಲ ಹಾಗೆ ಹೀಗೆ ಅಂತ ಅವ್ರ ಜೊತೆಗೆ ಚರ್ಚೆ ನಡೆಸಿದ್ದಾನಂತೆ. ಅದಾದ ಬಳಿಕ ಸ್ವಲ್ಪ ಹೊತ್ತು ಆದ್ಮೇಲೆ ಈ ಇಬ್ಬರು ಮಹಿಳೆಯರು ಕೂಡ ಸೌಜನ್ಯಳನ್ನ ಬಲವಂತವಾಗಿ ಕಾರ್ನಲ್ಲಿ ಎಳ್ಕೊಂಡು ಹೋಗೋದನ್ನ ಗಮನಿಸಿದ್ದಾರೆ. ಆದ್ರೆ ಅವ್ರಿಗೆ ಆ ಕ್ಷಣಕ್ಕೆ ನಾವು ರಕ್ಷಣೆ ಮಾಡಬೇಕು ಅಂತ ಆಗ್ಲಿ ಅಥವಾ ಏನು ಮಾಡ್ಬೇಕಂತಾಗ್ಲಿ ಅವ್ರಿಗೆ ಗೊತ್ತಾಗಿಲ್ಲ. ಯಾಕಂದ್ರೆ ಅಲ್ಲಿ ಅವ್ರ ಮನೆಯವರೇ ಏನಾದರೂ ಕರ್ಕೊಂಡು ಹೋಗ್ತಾ ಇರಬಹುದು ಅಥವಾ ಏನು, ಅವ್ರಿಗೆ ಯಾವುದೂ ಕೂಡ ಸರಿಯಾದ ರೀತಿಯಲ್ಲಿ ಅರ್ಥ ಆಗಿಲ್ಲ, ಅಥವಾ ಈ ವಿಚಾರವನ್ನ ಯಾರಿಗೆ ತಿಳಿಸ್ಬೇಕು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿಲ್ಲ. ಈ ಕಾರಣಕ್ಕಾಗಿ ಅವರು ಸೈಲೆಂಟ್ ಆಗಿದ್ರು. ಆದ್ರೆ ಯಾವಾಗ ಈ ಸೌಜನ್ಯ ಹೋರಾಟ ಎಲ್ಲವೂ ಕೂಡ ಈಗ ಜಾಸ್ತಿ ಆಯ್ತು ಅಂದ್ರೆ, ಆಗ್ಲೂ ಕೂಡ ಹೋರಾಟ ನಡೆದಿತ್ತು, ಟಿವಿಯಲ್ಲಿ ಸುದ್ದಿಯೂ ಕೂಡ ಪ್ರಸಾರ ಆಗಿತ್ತು, ಎಲ್ಲವೂ ಕೂಡ ಆಗಿತ್ತು. ಆದ್ರೆ ಆಗಲೂ ಕೂಡ ಅವರಿಗೆ ನಾವು ಯಾರ ಹತ್ರ ಹೋಗಿ ಹೇಳಬೇಕು, ಯಾರ ಬಳಿ ಇದನ್ನ ಚರ್ಚೆ ಮಾಡಬೇಕು, ಅದು ಯಾವುದೂ ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ಅವರು ಆ ಭಾಗದವರಲ್ಲ, ಅವರು ಈ ಕಡೆಯವರು, ಕರಾವಳಿ ಭಾಗದವರಲ್ಲ, ಅದರ ಆಚಿನ ಭಾಗದವರು. ಹೀಗಾಗಿ ಯಾರ ಬಳಿ ವಿಚಾರವನ್ನ ಪ್ರಸ್ತಾಪ ಮಾಡ್ಬೇಕು ಅನ್ನೋದು ಗೊತ್ತಾಗಿಲ್ಲ. ಆದ್ರೆ ಯಾವಾಗ ಈಗ ಹೋರಾಟ ಜಾಸ್ತಿ ಆಗೋದಕ್ಕೆ ಶುರುವಾಯ್ತು, ಮಾಧ್ಯಮಗಳಲ್ಲಿ ಹೆಚ್ಚು ಸುದ್ದಿ ಪ್ರಸಾರ ಆಯಿತು, ವಿಶೇಷವಾಗಿ ಯೂಟ್ಯೂಬ್ ವಾಹಿನಿಗಳಲ್ಲಿ ಸುದ್ದಿ ಪ್ರಸಾರ ಆಗೋ ಶುರುವಾಯಿತು, ಪ್ರತಿಯೊಬ್ಬರ ಕೈನಲ್ಲೂ ಆರಾಮಾಗಿ ಸುದ್ದಿ ತಲುಪೋದಕ್ಕೆ ಶುರುವಾಯಿತು. ಆಗ ಇವರಿಗೆ ಅನಿಸ್ತಂತೆ, ನಾವು ಅವತ್ತು ನೋಡಿದಂತಹ ಘಟನೆಯನ್ನ ಸಂಬಂಧಪಟ್ಟವರಿಗೆ ತಿಳಿಸಬೇಕು ಅಂತ. ಹೀಗಾಗಿ ಒಡನಾಡಿಯ ಸಂಸ್ಥೆಯವರ ಮುಂದೆ ಬಂದು ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರು ಕೂಡ ಪ್ರಶ್ನೆ ಮಾಡಿದ್ದಾರೆ, ಗ್ಯಾರಂಟಿ ಏನು, ನೀವು ಸತ್ಯ ಹೇಳ್ತಿದ್ದೀರಿ ಅನ್ನೋದಕ್ಕೆ. ಅವರು ಆಗ ತಮ್ಮ ಮನೆ ದೇವರ ಮುಂದೆಯೂ ಕೂಡ ಆಣೆ ಮಾಡಿದ್ದಾರೆ, ಹೌದು ನಾವು ನೋಡಿದ್ದೇವೆ, ಎಲ್ಲಿ ಬೇಕಾದರೂ ಕರೀಲಿ, ನಾವು ಬಂದು ಸಾಕ್ಷಿ ಹೇಳೋದಿಕ್ಕೆ ರೆಡಿ ಇದ್ದೇವೆ, ಕಣ್ಣಾರೆ ಘಟನೆಯನ್ನ ಕಂಡಿದ್ದೇವೆ ಅನ್ನೋದನ್ನ ಅವರು ಇದೀಗ ಹೇಳ್ತಾ ಇದ್ದಾರೆ. ನಮ್ಮ ಮನೆಯ ಹೆಣ್ಮಗಳು ಅಂದ್ಕೊಂಡು ನಾವು ಸೌಜನ್ಯಳಿಗೆ ನ್ಯಾಯ ಸಿಗಲೇಬೇಕು ಎನ್ನುವ ಕಾರಣಕ್ಕಾಗಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಿದ್ದೀವಿ ಅಂತ ಒಡನಾಡಿ ಸಂಸ್ಥೆಯವರ ಮುಂದೆ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಹೆಚ್ಚು ಕಡಿಮೆ ಒಂದು ಎರಡು ಗಂಟೆಗಳ ಕಾಲ ಅವ್ರ ಜೊತೆಗೆ ಮಾತಾಡಿದ್ದಾರೆ. ಅದರ ಒಂದೂವರೆ ನಿಮಿಷದ ತುಣುಕನ್ನ ಇದೀಗ ಬಿಡುಗಡೆ ಮಾಡಲಾಗಿದೆ, ಸಾಕ್ಷಿ ಇದೆ ನೋಡಿ ಅಂತ ಹೇಳುವಂತ ಕಾರಣಕ್ಕಾಗಿ. ಇನ್ನಾದ್ರ ಆಚೆಗೆ ಒಂದಷ್ಟು ಜನ ಕುಹಕ ಆಡಬಹುದು, ಉದ್ದೇಶಪೂರ್ವಕ ಕ್ರಿಯೇಟ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತ. ಅದರ ಅವಶ್ಯಕತೆ ನನ್ನ ಪ್ರಕಾರ ಯಾರಿಗೂ ಕೂಡ ಇಲ್ಲ. ಇನ್ನು ಆ ಮಹಿಳೆಯರೇ ಸಾಕ್ಷಿಯನ್ನ ಹೇಳಬೇಕಾದಂತಲ್ಲಿ ಹೇಳಬೇಕಾಗತ್ತೆ. ಈ ಕಾರಣಕ್ಕಾಗಿ ಹೋರಾಟಗಾರರು ಇದೀಗ ಮರು ತನಿಖೆಗೆ ಆಗ್ರಹಿಸ್ತಾ ಇರೋದು. ಮರು ತನಿಖೆ ಆಯ್ತು ಅಂತಾದ್ರೆ, ಕೋರ್ಟ್ನಲ್ಲಿ ಒಂದಷ್ಟು ಪ್ರಕ್ರಿಯೆ ಆಯ್ತು ಅಂತಾದ್ರೆ ಇವರೆಲ್ಲರೂ ಕೂಡ ಕೋರ್ಟ್ನಲ್ಲಿ ಬಂದು ಸಾಕ್ಷಿ ಹೇಳೋದಕ್ಕೆ ರೆಡಿ ಇದ್ದಾರೆ ಅಂತ. ಹಾಗೆ ಇನ್ನೊಂದು ಸಾಕ್ಷಿ ಅಂದ್ರೆ ಓರ್ವ ಟ್ಯಾಕ್ಸಿ ಡ್ರೈವರ್. ಈ ಟ್ಯಾಕ್ಸಿ ಡ್ರೈವರ್ ಕೂಡ ಪ್ಯಾಸೆಂಜರ್ನ ಕರ್ಕೊಂಡು ಅವತ್ತು ಪ್ರಕೃತಿ ಚಿಕಿತ್ಸಾಲಯಕ್ಕೆ ಹೋದಂತ ಸಂದರ್ಭದಲ್ಲಿ ಅಲ್ಲಿ ಟ್ಯಾಕ್ಸಿಯನ್ನ ನಿಲ್ಲಿಸ್ಕೊಂಡಿದ್ರಂತೆ ಆ ಟ್ಯಾಕ್ಸಿ ಡ್ರೈವರ್. ಆಗ soujanya ಒಂದು ಮೂರ್ನಾಲ್ಕು ಜನ ಫೋರ್ಸ್ಫುಲಿ ಎಳ್ಕೊಂಡು ಕಾರ್ನಲ್ಲಿ ಹೋಗೋದನ್ನ ಅವರು ಕೂಡ ಆ ಟ್ಯಾಕ್ಸಿಯ ಮಿರರ್ ಇರುತ್ತಲ್ಲ ಅದರಲ್ಲಿ ಗಮನಿಸಿದ್ದಾರೆ. ಆದ್ರೆ ಆ ಟ್ಯಾಕ್ಸಿ ಡ್ರೈವರ್ಗೂ ಕೂಡ ಆ ಸಂದರ್ಭದಲ್ಲಿ ಯಾರ ಹತ್ರ ಈ ವಿಚಾರವನ್ನ ಪ್ರಸ್ತಾಪ ಮಾಡಬೇಕು, ಎಲ್ಲಿ ಹೇಳಬೇಕು, ಯಾವುದೂ ಕೂಡ ಅರ್ಥ ಆಗಿಲ್ಲ. ಜೊತೆಗೆ ಅಲ್ಲಿ ಏನಾಗ್ತಿದೆ ಅನ್ನೋದು ಕೂಡ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ. ಅವರೆಲ್ಲರ ಒಂದು ನಂಬಿಕೆ ಅಂದ್ರೆ ಈ ಭಾಗದಲ್ಲಿ ಅಂಥದ್ದು ಏನು ಕೂಡ ನಡೆಯೋದಿಲ್ಲ, ಅವ್ರ ಮನೆಯವರೇ ಏನಾದರೂ ಕರ್ಕೊಂಡು ಹೋಗ್ತಿರ್ಬೇಕು, ಹಾಗೆ ಹೀಗೆ ಅಂತ ಅವರೆಲ್ಲರೂ ಕೂಡ ಅಂದ್ಕೊಂಡಿದ್ರು. ಹೋರಾಟ ತೀವ್ರಗೊಳ್ತಾ ಇದ್ದ ಹಾಗೆ ಅವರು ಕೂಡ ಮುಂದೆ ಬಂದಿದ್ದಾರೆ. ಎಲ್ಲಿ ಬೇಕಾದರೂ ನಾನು ಸಾಕ್ಷಿ ಹೇಳೋದಿಕ್ಕೆ ರೆಡಿ ಇದ್ದೇನೆ, ನಾನು ಕಂಡಿದ್ದೆಲ್ಲವನ್ನು ಕೂಡ ನಾನು ಹೇಳ್ತೇನೆ, ಅದೆಲ್ಲವೂ ಕೂಡ ಸತ್ಯ ಎನ್ನುವಂಥ ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಅಂದ್ರೆ ಇದೆಲ್ಲದರ ಮೂಲಕ ಸಿಗುವಂತ ಒಂದು ಕ್ಲಾರಿಟಿ ಅಂದ್ರೆ, ಎಲ್ಲರೂ ವಾದ ಅಂದ್ರೆ ಈ ಸಂತೋಷ್ ರಾವ್ನೇ ಆರೋಪಿ, ಸಂತೋಷ್ ರಾವ್ನೇ ಇಂಥದ್ದೊಂದು ಕೃತ್ಯವನ್ನ ಎಸಗದ ಅಂತ. ಆದ್ರೆ ಈ ಟ್ಯಾಕ್ಸಿ ಡ್ರೈವರ್ ಆಗಿರ್ಬೋದು, ಈ ಮಹಿಳೆ ಆಗಿರ್ಬೋದು, ಈ ನಾಲ್ಕು ಜನ ಇವರೇ ಅಂತ ಕಂಡು ಹಿಡಿಯೋದಕ್ಕೆ ಸಾಧ್ಯ ಆಗುತ್ತಿಲ್ವೋ ಗೊತ್ತಿಲ್ಲ. ಸಾಧ್ಯತೆಯು ತೀರಾ ಕಡಿಮೆ ಇದೆ. ಈ ನಾಲ್ಕು ಜನ ಇವರೇ ಅಥವಾ ಇಂಥವರೇ ಅಂತ ಅವರು ಬೆರಳು ಮಾಡಿ ತೋರಿಸುವಂತ ಸಾಧ್ಯತೆಗಳು ತೀರಾ ಕಡಿಮೆ ಇದೆ. ಆದ್ರೆ ಒಂದು ಕ್ಲಾರಿಟಿ ಸಿಗುತ್ತೆ, ಅವ್ರು ಹೇಳ್ತಿರುವ ಪ್ರಕಾರ ಸಂತೋಷ್ ರಾವ್ ಅಲ್ಲ, ಅದರ ಬದಲಾಗಿ ಬೇರೆ ಯಾರೋ ಒಂದು ನಾಲ್ಕೈದು ಜನ ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ. ನೋಡೋಣ, ಇದು ಸದ್ಯಕ್ಕೆ ಆಗ್ತಿರುವಂಥ ಬೆಳವಣಿಗೆ. ಅಷ್ಟು ಮಾತ್ರ ಅಲ್ಲ, ಇನ್ನೊಂದಷ್ಟು ಸಾಕ್ಷಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಕೂಡ ಈಗಾಗಲೇ ಹೋರಾಟಗಾರರು ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಮರುತನಿಖೆ ಆದರೆ ಕೋರ್ಟ್ ಮುಂದೆ ಅದನ್ನು ಪ್ರೆಸೆಂಟ್ ಮಾಡೋದಕ್ಕೆ ನಾವು ರೆಡಿಯಾಗಿದ್ದೇವೆ ಅಂತ ಬಹಳ ಧೈರ್ಯದಿಂದ ಹೋರಾಟಗಾರರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಆ ಹೆಣ್ಣು ಮಗಳಿಗೆ, ಆ ಹೆಣ್ಣು ಮಗಳ ಕುಟುಂಬಕ್ಕೆ ನ್ಯಾಯ ಸಿಗಲೇಬೇಕಾಗತ್ತೆ. ಹೋರಾಟ ಇನ್ನಷ್ಟು ತೀವ್ರಗೊಳ್ಬೇಕಾಗತ್ತೆ. ಪ್ರಕರಣ ಆದಷ್ಟು ಜೀವಂತ ಇರಬೇಕಾಗತ್ತೆ. ಜೀವಂತ ಇದ್ದಾಗ ಮಾತ್ರ ಜನರ ನಡುವೆ ಈ ವಿಚಾರ ಚರ್ಚೆ ಆಗೋದಿಕ್ಕೆ ಸಾಧ್ಯ, ಜನರಿಗೆ ಏನಾಯ್ತು ಅನ್ನೋದು ಗೊತ್ತಾಗೋದಿಕ್ಕೆ ಸಾಧ್ಯ. ಹಾಗೆ ಈ ರೀತಿಯಾಗಿ ಇನ್ನೊಂದಷ್ಟು ಜನ ಧೈರ್ಯ ಮಾಡಿ ಮುಂದೆ ಬರಬಹುದು, ಹೀಗೀಗೆ ಸಮಸ್ಯೆ ಆಗಿತ್ತು, ಏನು ಕತೆ ಅಂತ. ಒಂದು ವೇಳೆ ನಿಮ್ಗೆ ಏನಿಸುತ್ತೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.